ಈ ಕೂಡಲೇ ಶಾಸಕನಾಗಬೇಕು ಅಥವಾ ಇನ್ಯಾವುದೋ ಚುನಾವಣೆ ಬಂದ ತಕ್ಷಣ ತೂರ್ಕೊಂಡು ಇನ್ಯಾವುದೋ ಸ್ಥಾನಮಾನಕ್ಕೆ ಹೋಗಿ ಕುತ್ಕೋಬೇಕು ಅಂತಕ್ಕಂಥ ಅಪೇಕ್ಷೆ ಆಗಿ ಅಭಿಲಾಷೆ ಆಗಲಿ ನನ್ನಲ್ಲಿಲ್ಲ ಅಂತಕ್ಕಂಥ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಯೋಗೀಶ್ವರ್ ಅವರು ಕೂಡ ನಾನು ಒಬ್ಬ ಆಕಾಂಕ್ಷಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥದ್ದು ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀನಿ ಅಂತಕ್ಕಂಥ ಒಂದು ಮನಸ್ಸಿನ ವಿಚಾರವನ್ನು ಕೂಡ ಮಾಧ್ಯಮದಲ್ಲೇ ಹೊರಗಾಕಿದ್ದಾರೆ. ಇದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಭಾವನೆಗಳು, ಯೋಗೀಶ್ವರ್ ಅವರ ಬೆಂಬಲಿಗರ ಭಾವನೆಗಳು, JDS ಪಕ್ಷದ ಕಾರ್ಯಕರ್ತರ ಭಾವನೆಗಳನ್ನೆಲ್ಲ ಕ್ರೋಢೀಕರಿಸಿ ಅಂತಿಮವಾಗಿ ಸೂಕ್ತವಾದ ನಿರ್ಧಾರ ಕೈಗೊಳ್ತೀವಿ. ಅವತ್ತು ನಾವು ಗೊಂದಲಕ್ಕೆ ಎಡೆ ಮಾಡಿಕೊಟ್ಟಿಲ್ಲ, ಈಗಲೂ ಮಾಡಿಕೊಡೋದಿಲ್ಲ. ಸ್ವಲ್ಪ ಟೈಮ್ ಕೊಡಿ. 1994ರಲ್ಲಿ ಜನತಾ ಪಾರ್ಟಿ ಇದ್ದಂಥ ಸಂದರ್ಭದಲ್ಲಿ ಎಂ ವರದೇಗೌಡರು ಸಾಹೇಬರು ಮೊದಲನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ರು. ಅವರು ಇವತ್ತು ನಮ್ಮ ಮುಂದೆ ಇಲ್ಲ. ತದನಂತರ ಇನ್ನೊಬ್ಬರು ಈಗ ಮಾತಾಡೋದ್ನಲ್ಲ, ಇಲ್ಲೊಬ್ಬರು ಮಾಜಿ ಶಾಸಕರ ಥರ ಅವ್ರನ್ನೂ ಶಾಸಕರು ಮಾಡಿದ್ರು ಚನ್ನಪಟ್ಟಣದಲ್ಲಿ. ಅವ್ರ ಹೆಸರು ನಾನು ಹೇಳಕ್ಕೆ ಇಷ್ಟಪಡೋದಿಲ್ಲ. ಅವರು ಕೂಡ ಪಾಪ ಪಕ್ಷಾಂತರ ಮಾಡಿ ಬೇರೆ ಬೇರೆ ಕಾರಣಗಳಿಗೆ ಪಕ್ಷದ ಕಾರ್ಯಕರ್ತರ ಒಂದು ಶ್ರಮಕ್ಕೆ ಗೌರವ ಕೊಡದಿರೋ ಹೋದರು. ತದನಂತರ ಸಿಮ್ಲಿಂ ನಾಗರಾಜಣ್ಣ ಅವರು ಕೂಡ ಇವತ್ತು ನಮ್ಮ ಮುಂದೆ ಇಲ್ಲ. ಬಹಳ ನಿಷ್ಠಾವಂತ ಕಾರ್ಯಕರ್ತರು, ಸಾಮಾನ್ಯರಲ್ಲಿ ಸಾಮಾನ್ಯ ಕಾರ್ಯಕರ್ತರು. ಅವರು ಕೂಡ ಹತ್ತತ್ರ 55,000 ಮತಗಳನ್ನ ಅವತ್ತು ಚುನಾವಣೆ ಸಂದರ್ಭದಲ್ಲಿ ಕೊಟ್ಟಂಥ ಸಂದರ್ಭದಲ್ಲಿ ತಗೊಂಡ್ರು, ಪಡೆದುಕೊಂಡ್ರು. ತದನಂತರ ಅನಿತಾ ಕುಮಾರಸ್ವಾಮಿ ಅವರು 2013ರಲ್ಲಿ 73,000 ಮತಗಳು ತಗೊಳ್ತಾರೆ. ಅಂದರೆ ಒಂದು 3,000ರಿಂದ 4,000 ಮತಗಳಿಂದ ಪರಾಜಿತಗೊಳ್ತಾರೆ. ತದನಂತರ 18ರಲ್ಲಿ ಮಾನ್ಯ ಕುಮಾರಸ್ವಾಮಿ ಅವರೇ ಬರಬೇಕು, ಕಾರ್ಯಕರ್ತರನ್ನ ಉಳಿಸ್ಬೇಕು, ಕಾರ್ಯಕರ್ತರ ಒಂದು ಭಾವನೆಗಳಿಗೆ ಕುಮಾರಸ್ವಾಮಿ ಅವರು ಬೆಲೆ ಕೊಟ್ಟು ಬಂದು ಚುನಾವಣೆ ಸ್ಪರ್ಧೆ ಮಾಡಬೇಕು, ನಮ್ಮ ಅಸ್ತಿತ್ವ ಉಳಿಬೇಕು ಅಂತಕ್ಕಂಥದ್ದು ಚನ್ನಪಟ್ಟಣ ತಾಲೂಕಿನ ಕಾರ್ಯಕರ್ತರುಗಳ ಒಂದು ಅಭಿಪ್ರಾಯ ಆಗಿತ್ತು. ಬಹುಶಃ ಅಕ್ಕಪಕ್ಕ ಕ್ಷೇತ್ರಗಳಲ್ಲಿ ಚುನಾವಣೆಯನ್ನ ನಿಲ್ತಕ್ಕಂಥ ಉದಾಹರಣೆಗಳು ಎಲ್ಲೂ ಕೂಡ ನಮ್ಮ ರಾಜ್ಯದಲ್ಲಿ ಇಲ್ಲ. ಅದು ಮಾನ್ಯ ಕುಮಾರಸ್ವಾಮಿ ಅವರು ತಗೊಂಡಂಥ ಅವತ್ತು ತೀರ್ಮಾನ ಕಾರ್ಯಕರ್ತರನ್ನು ಉಳಿಸ್ಲಿಕ್ಕೆ ಕ್ಷೇತ್ರದಲ್ಲಿ. ತದನಂತರ ಕಳೆದ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಕುಮಾರಣ್ಣ ಅವರು ಒಂದು ಕಡೆ ಪಂಚರತ್ನ ಕಾರ್ಯಕ್ರಮದ ಒತ್ತಡದ ಹಿನ್ನೆಲೆ ಒಂದು ದಿನ ಕೂಡ ಪ್ರಚಾರಕ್ಕೆ ಬರಲಿಕ್ಕಾಗಲಿಲ್ಲ. ಕಾರ್ಯಕರ್ತರುಗಳೇ ಚುನಾವಣೆ ಮಾಡಿದರು. ಬಹುಶಃ ದೇವೇಗೌಡರು ಸಾಹೇಬರು ಒಂದು ಸ್ವಲ್ಪ ಸಮಯ ಕೊಟ್ಟರು. ಏಕೆಂದರೆ ಇವತ್ತು ಚನ್ನಪಟ್ಟಣ ತಾಲೂಕಿನಲ್ಲಿ ಇಗ್ಲೂರು ಬ್ಯಾರೇಜ್ನ ಕಟ್ತಕ್ಕಂಥದ್ದು ಏನು ಮಾನ್ಯ ದೇವೇಗೌಡರು ಸಾಹೇಬರು ಮಾಡಿದರು, ಬಹುಶಃ ಇವತ್ತು ಕೂಡ ಅಲ್ಲಿರ್ತಕ್ಕಂಥ ರೈತರುಗಳ ಒಂದು ಮನಸ್ಸಿನಲ್ಲಿ ಉಳಿದಿದೆ. ಹಾಗಾಗಿ ಮೊನ್ನೆ ದಿನ JP ನಗರದ ಕಚೇರಿಯಲ್ಲಿ ಮಾನ್ಯ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಸಭೆ ನಡೀತು. ಕಾರ್ಯಕರ್ತರುಗಳು ಅವ್ರದ್ದಾದಂಥ ಭಾವನೆಗಳನ್ನ ವ್ಯಕ್ತಪಡಿಸಿದ್ದಾರೆ. JDSದಾದಂಥ 70,000, 70ರಿಂದ 75,000 ಸಾಂಪ್ರದಾಯಿಕ ಮತಗಳಿದೆ ಕ್ಷೇತ್ರದಲ್ಲಿ. ಹಾಗಾಗಿ ಅವರ ಕೆಲವೊಂದಷ್ಟು ಭಾವನೆಗಳು ವ್ಯಕ್ತಪಡಿಸಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ನಾಯಕರುಗಳು ಕೂಡ ಕೆಲವೊಂದಷ್ಟು ಕ್ಷೇತ್ರದಲ್ಲಿ ಇರ್ತಕ್ಕಂಥ ವಿಷಯಗಳನ್ನ ಕ್ರೋಢೀಕರಿಸಿ ಒಂದು ವರದಿಯನ್ನು ರಾಷ್ಟ್ರೀಯ BJP ನಾಯಕರುಗಳಿಗೆ ಕಳಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಜೊತೆಯಲ್ಲಿ ಮಾನ್ಯ ಕುಮಾರಣ್ಣ ಅವರು, ದೇವೇಗೌಡರು ಸಾಹೇಬರು, ಎರಡೂ ಪಕ್ಷದ ಕಾರ್ಯಕರ್ತರುಗಳು ತಾಲೂಕಿನಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂಥ ತೀರ್ಮಾನ ತಗೋಬೇಕು ಅಂತಕ್ಕಂಥ ಸಲಹೆ ಕೊಡ್ತಾರೆ, ಆ ರೀತಿ ತೀರ್ಮಾನ ತಗೋತೀವಿ.
ಯೋಗೇಶ್ವರ್ ಚನ್ನಪಟ್ಟಣ ಟಿಕೆಟ್
ಹೌದಣ್ಣ,
JDS ಇಂದನೇ ಸ್ಪರ್ಧೆ ಮಾಡಬೇಕು ಅಂತ ಅನ್ನುವಂಥದ್ದು ನಿಮ್ಮ ನಿಲುವ ಸರ್?
ಇದು ನಮ್ಮ ನಿಲುವಲ್ಲ. ಕಾರ್ಯಕರ್ತರುಗಳು ಕೆಲವೊಂದಷ್ಟು ಪಕ್ಷದ ಆಂತರಿಕವಾದಂಥ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕ್ಲೋಸ್ ಡೋರಲ್ಲಿ ಕೆಲವೊಂದಷ್ಟು ಭಾವನೆಗಳು ಕಾರ್ಯಕರ್ತರುಗಳು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಅಂತಿಮವಾದಂಥ ನಿರ್ಣಯಗಳು, ಅಂತಿಮವಾದಂಥ ತೀರ್ಮಾನಗಳು, ಒಂದು ನಿಮಿಷ ಅಣ್ಣ, ಒಂದು ನಿಮಿಷ, ಒಂದು ನಿಮಿಷ. ಯಾಕೆಂದರೆ ನಾವು NDA ಮೈತ್ರಿ ಪಕ್ಷದ ಭಾಗವಾಗಿದ್ದೀವಿ. ಲೋಕಸಭಾ ಚುನಾವಣೆಯಿಂದ ಕೂಡ ನಾವು ಇವತ್ತು ಒಟ್ಟಾಗಿ ಇವತ್ತು ಈ ರಾಜ್ಯದಲ್ಲಿ ಹೋಗಬೇಕು ಅಂತಕ್ಕಂಥ ನಿರ್ಣಯವನ್ನು ದೇವೇಗೌಡರು ಸಾಹೇಬರ ಒಂದು ಸಾಮರ್ಥ್ಯದಿಂದ ಇವತ್ತು ನಾವು ಮುಂದುವರಿಸಿದ್ದೀವಿ. ಹಾಗಾಗಿ ಭಾವನೆಗಳು, ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಭಾವನೆಗಳು, ಯೋಗೀಶ್ವರ್ ಅವರ ಬೆಂಬಲಿಗರ ಭಾವನೆಗಳು, JDS ಪಕ್ಷದ ಕಾರ್ಯಕರ್ತರ ಭಾವನೆಗಳನ್ನೆಲ್ಲ ಕ್ರೋಢೀಕರಿಸಿ ಅಂತಿಮವಾಗಿ ಸೂಕ್ತವಾದ ನಿರ್ಧಾರ ಕೈಗೊಳ್ತೀವಿ.
ಈಗ ನಿಮಗೆ ಪಕ್ಷ ಏನಾದರೂ ಸೂಚಿಸಿದ್ರೆ ನಿಲ್ತೀರಾ?
ಇನ್ನು 4 ವರ್ಷಗಳ ಕಾಲ ಇತ್ತೀಚಿನ ದಿನಗಳಲ್ಲಿ ಮಾನ್ಯ ಕುಮಾರಸ್ವಾಮಿ ಅವರು JP ಭವನದ ನಮ್ಮ ಪಕ್ಷದ ಕಚೇರಿಯಲ್ಲಿ ನಡೆದಂಥ ಕೋರ್ ಕಮಿಟಿಯ ಒಂದು ಸದಸ್ಯರ ಒಂದು ಸಭೆಯಲ್ಲಿ ನಾನು ಕೂಡ ಪಾಲ್ಗೊಂಡಿದ್ದೆ. ಆ ಸಂದರ್ಭದಲ್ಲಿ ಸಾಕಷ್ಟು ಜನ ಶಾಸಕರುಗಳು ಉಪಸ್ಥಿತರಿದ್ದರು, ಮಾಜಿ ಶಾಸಕರುಗಳು, ಮಾಜಿ ಮಂತ್ರಿಗಳು ಕೂಡ ಇದ್ದರು. ಅವರು ಮಾನ್ಯ ಕುಮಾರಸ್ವಾಮಿ ಅವರಿಗೆ ಹಾಗೂ ನನಗೆ ಒಂದು ಕಿವಿ ಮಾತನ್ನ ಹೇಳಿದ್ರು. ನಿಖಿಲ್ ಅವರು ಇಡೀ ರಾಜ್ಯಾದ್ಯಂತ ವಿಷಯಾಧಾರಿತವಾದಂಥ ವಿಷಯಗಳನ್ನ ಇವತ್ತು ಕಲೆ ಹಾಕಿ, ಜೊತೆಯಲ್ಲಿ ಇವತ್ತು ಸರ್ಕಾರದ ವೈಫಲ್ಯತೆಗಳ ವಿರುದ್ಧವಾಗಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಹೆಚ್ಚಾಗಿ ಸಕ್ರಿಯವಾಗಿ ಸಂಘಟನೆಯ ವಿಚಾರವಾಗಿ ವಿಶೇಷವಾಗಿ ನಮ್ಮ ಮೆಂಬರ್ಶಿಪ್ ಡ್ರೈವ್ಗಳ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದು ದೇವೇಗೌಡರು 99ರಲ್ಲೇ ಏನು ಮಾತನಾಡಿದ್ರು. ಯಾಕೆಂದರೆ ಇವತ್ತು ಜನತಾದಳ ಪಕ್ಷದ ಒಂದು ಬೇಸು ಬಹಳ ಸದೃಢವಾಗಿದೆ ರಾಜ್ಯದಲ್ಲಿ. ಆದರೆ ಅದಕ್ಕೆ ಒಂದು ವೇದಿಕೆ ಮೂಲಕವಾಗಿ ಒಂದು ಸ್ಟ್ರಕ್ಚರು, ಒಂದು ಫಾರ್ಮ್ಯಾಟಲ್ಲಿ ಸೃಷ್ಟಿ ಮಾಡಲಿಕ್ಕೆ ಇಲ್ಲಿವರೆಗೂ ನಾವು ಸಣ್ಣ ಪುಟ್ಟ ನಮ್ಮಲ್ಲಿ ಲೋಪದೋಷಗಳಿದೆ, ಇದನ್ನ ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ರಾಜ್ಯಾದ್ಯಂತ ಪ್ರವಾಸ ಮಾಡಿ ನಮ್ಮ ಜೊತೆಯಲ್ಲಿ ನಿಲ್ಲಬೇಕು ಅಂತಕ್ಕಂಥದ್ದು ಹಿರಿಯ ಮುಖಂಡರುಗಳ ಒಂದು ಸಲಹೆ ನನ್ನ ಮೇಲೆ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನಾನು ಯಾವುದೇ ಈ ಕೂಡಲೇ ಶಾಸಕನಾಗಬೇಕು ಅಥವಾ ಇನ್ಯಾವುದೋ ಚುನಾವಣೆ ಬಂದ ತಕ್ಷಣ ತೂರ್ಕೊಂಡು ಇನ್ಯಾವುದೋ ಸ್ಥಾನಮಾನಕ್ಕೆ ಹೋಗಿ ಕುತ್ಕೋಬೇಕು ಅಂತಕ್ಕಂಥ ಅಪೇಕ್ಷೆ ಆಗಿ ಅಭಿಲಾಷೆ ಆಗಲಿ ನನ್ನಲ್ಲಿಲ್ಲ ಅಂತಕ್ಕಂಥ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ.
ಸರ್, ಈಗ ಕೊನೆಯದಾಗಿ ಯೋಗೇಶ್ವರ್ ಹೇಳ್ತಾರೆ ಸರ್, ಚನ್ನಪಟ್ಟಣದ ಬೈ ಎಲೆಕ್ಷನ್ ಟಿಕೆಟ್ ಕುಮಾರಸ್ವಾಮಿ ಅವರ ಕೈಯಲ್ಲಿದೆ.
ಸರ್, ಈಗ JDS ಅಧ್ಯಕ್ಷ ಸ್ಥಾನಕ್ಕೆ ಈಗ
ಕುಮಾರಸ್ವಾಮಿ ಯಾರು ಹೇಳ್ತಾರೋ ಅವರೇ ಸ್ಪರ್ಧೆ ಮಾಡೋದು ಅಂತ ಹೇಳಿ ಕುಮಾರಸ್ವಾಮಿ ಅವರ ಅಂಗಳಕ್ಕೆ ಚೆಂಡನ್ನು ಎಸೆದಿದ್ದಾರೆ. ಆದ್ರೆ ಕುಮಾರಸ್ವಾಮಿ ಅವರು ಕೂಡ ಇದುವರೆಗೂ ಕೂಡ ವಿಚಾರವಾಗಿ ಎಲ್ಲೂ ಚರ್ಚೆ ಮಾಡ್ತಾ ಇಲ್ಲ.
ನೋಡಿ ಸರ್, ಈಗ ಕಳೆದ 2 MLA ಎಲೆಕ್ಷನ್ಗಳಲ್ಲಿ ನೀವು ನೋಡಿದಿರಿ, ಚನ್ನಪಟ್ಟಣ ಯಾವ ರೀತಿ ಇಡೀ ರಾಜ್ಯದ ಗಮನವನ್ನು ಸೆಳೆದಿರ್ತಕ್ಕಂಥ ಕ್ಷೇತ್ರ. ಯೋಗೀಶ್ವರ್ ಅವರಾಗಲಿ, ಅವರ ಬೆಂಬಲಿಗರಾಗಲಿ, ನಮ್ಮ ಪಕ್ಷದ ಕಾರ್ಯಕರ್ತರಾಗಲಿ ಕಳೆದ 2 ಚುನಾವಣೆಗಳಲ್ಲೂ ಪರಸ್ಪರ ವಿರೋಧ ಮಾಡ್ಕೊಂಡು ಚುನಾವಣೆಯನ್ನು ಮಾಡ್ಕೊಂಬಂದಂಥದ್ದು, ಹೌದಲ್ವೇ? ನೀವು ನೋಡಿದ್ದೀರ, ಇದರಲ್ಲೇನು ಮುಚ್ಚುಮರೆ ಇಲ್ಲ. ಆದರೆ ಈಗ ನಾವು ಈ ದೇಶವನ್ನು, ಈ ರಾಜ್ಯವನ್ನು ಕಟ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವೇನು ಒಟ್ಟಾಗಿ ಸೇರಿದ್ದೀವಿ. ಹಾಗಾಗಿ ಮುಂದಿನ ಭವಿಷ್ಯದ ವಿಷಯಕ್ಕೆ ಸಂಬಂಧಪಟ್ಟಂತೆ ಕ್ಷೇತ್ರದಲ್ಲಿ ಈಗ ಯೋಗೀಶ್ವರ್ ಅವರು ಕೂಡ ಡಾಕ್ಟರ್ CN ಮಂಜುನಾಥ್ರವ್ರ ಪರವಾಗಿ ಪ್ರಾಮಾಣಿಕವಾಗಿ ಅವ್ರ ಬೆಂಬಲಿಗರಿಗೆ ಹೇಳಿ ಅವರು ಕೂಡ ಕೆಲಸವನ್ನು ಮಾಡಿದ್ದಾರೆ. ಅದು ನಾವು ಗೌರವಿಸಬೇಕಾಗ್ತದೆ. ಒಳ್ಳೆ ಉದ್ದೇಶಕ್ಕೆ ನಾವು ಸೇರಿದ್ದೀವಿ, ಕೈ ಜೋಡಿಸಿದ್ದೀವಿ. ಯೋಗೀಶ್ವರ್ ಅವರು ಕೂಡ ನಾನು ಒಬ್ಬ ಆಕಾಂಕ್ಷಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥದ್ದು ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀನಿ ಅಂತಕ್ಕಂಥ ಒಂದು ಮನಸ್ಸಿನ ವಿಚಾರವನ್ನು ಕೂಡ ಮಾಧ್ಯಮದಲ್ಲೇ ಹೊರಗಾಕಿದ್ದಾರೆ. ಇದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ರಾಷ್ಟ್ರೀಯ ನಾಯಕರು BJP, ರಾಷ್ಟ್ರೀಯ ನಮ್ಮ ನಾಯಕರು ದೇವೇಗೌಡರು ಸಾಹೇಬರು, ಕುಮಾರಸ್ವಾಮಿ ಅವರು ರಾಜ್ಯ ನಾಯಕರು ಎಲ್ಲ ಕುತ್ಕೊಂಡು ಒಳ್ಳೆ ತೀರ್ಮಾನಕ್ಕೆ ಬರ್ತೀವಿ. ಸ್ವಲ್ಪ ಟೈಮ್ ಕೊಡಿ, ಟೈಮ್ ಕೊಡಿ ಪ್ಲೀಸ್.
ನೀವೇ ಹೇಳ್ತಾ ಇದ್ದೀರಿ, ಈಗ ಮೈತ್ರಿ ಇರೋದ್ರಿಂದಾಗಿ ಏನೇ ಡಿಸಿಷನ್ ಇದ್ರು ಪಕ್ಷದ ನಾಯಕರು ತಗೊಳ್ತಾರೆ, ಅಭಿಪ್ರಾಯ ಕಲೆ ಹಾಕಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಯೋಗೇಶ್ವರ್ ಅವರು ಇದೆಲ್ಲನೂ ಮೀರಿ ಓಪನ್ ಆಗಿ ಬಂದು ಮಾಧ್ಯಮದ ಮುಂದೆ ನಾನೇ ಅಭ್ಯರ್ಥಿ, ಸದ್ಯದಲ್ಲೇ ಅಡ್ರೆಸ್ ಮಾಡ್ತಾರೆ ಕುಮಾರಸ್ವಾಮಿ ಅವರು ಅಂತ ಹೇಳಿದ.
ಹೌದೌದಣ್ಣ.
ಅಂದ್ರೆ ಇದೊಂಥರ ಅವ್ರ ಥ್ರೆಟ್ ಅಲ್ವಾ? ಈಗ ನನಗೆ ಟಿಕೆಟ್ ಕೊಟ್ಟಿದ್ರೆ ನಾನು ಇಂಡಿಪೆಂಡೆಂಟ್ ಆಗಿ ನಿಲ್ತೀನಿ ಅಂತ. ಯಾಕೆ ಆ ಪಕ್ಷದ ಮೈತ್ರಿ ಚೌಕಟ್ಟು ಯಾಕೆ ಮೀರಿ ಬಂದ್ರು?
ನೋಡಿ, ನೀವು ತಪ್ಪಾರ್ಥ ಮಾಡ್ಕೋಬೇಡಿ ಅಥವಾ ಅದನ್ನ ಬೇರೆ ರೀತಿ ತಿರ್ಸ್ತಕ್ಕಂಥ ಪ್ರಯತ್ನ ನೀವು ಮಾಡ್ತಾ ಇದ್ದೀರಾ ಅಂತ ಅಂತಕ್ಕಂಥದ್ದನ್ನು ಕೂಡ ನಾನು ನಿಮ್ಮ ಮೇಲೆ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ,
ಅವರು ಗ್ರಾಫ್ ಹೇಳಿದ್ರು ಸರ್, ಪ್ರತಿ ವರ್ಷ ಎಲೆಕ್ಷನ್ ಮಾಡಿದಾಗ 5-5 ಸಾವಿರ ಮತಗಳು ಜಾಸ್ತಿನೇ ಇದೆ ಅಂತ ಒಂದು ಗ್ರಾಫ್ ತೋರಿಸ್ತಾ ಇದ್ದಾರೆ. ರೇಖಾಗಣಿತ ಯಾಕೆ ಬಂತು ಅಂತಂದ್ರೆ ನನ್ನ ಕೆಪಾಸಿಟಿ ಈ ತರ ಇದೆ ಅನ್ನೋದ್ರನ್ನ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ.
ಅಲ್ಲ, ಈಗ ನೀವೇನೇ ಹೇಳಿದ್ರಲ್ವಾ,
ಒಂದ್ ನಿಮಿಷ. ಅವರು ನಾನು ಆಕಾಂಕ್ಷಿ ಅನ್ನೋದನ್ನು ವ್ಯಕ್ತಪಡಿಸಿದಾರಲ್ವೇ? ಇದನ್ನ ಅಂತಿಮವಾಗಿ ತೀರ್ಮಾನ ಮಾಡಬೇಕಾಗಿರೋದು ಯಾರು?
ಪಕ್ಷ ಮಾಡ್ಬೇಕು, ಬಟ್ ಆದ್ರೂ ಪಕ್ಷ.
ಎರಡೂ ಪಕ್ಷದ ಮುಖಂಡರುಗಳು, ರಾಜ್ಯ ಮಟ್ಟದ ಹಾಗೂ ರಾಷ್ಟ್ರ ಮಟ್ಟದ ಮುಖಂಡರುಗಳು ತೀರ್ಮಾನ ಮಾಡಬೇಕು, ಅಂತಿಮ ಘೋಷಣೆ. ಒಂದು ನಿಮಿಷ ಅಣ್ಣ. ಈಗ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಟಿಕೆಟಿನ ಹಂಚಿಕೆ ವಿಚಾರವಾಗಿ ಎಲ್ಲಾದರೂ ಗೊಂದಲ ಸೃಷ್ಟಿ ಆಯ್ತಾ? 28ರಲ್ಲಿ ಮಾಧ್ಯಮದಲ್ಲಿ ಜನತಾದಳ ಪಕ್ಷ 5 ಸೀಟ್ ಕೇಳಿದ್ರು, 6 ಕೇಳಿದ್ರಂತೆ, 8 ಕೇಳಿದ್ರಂತೆ ಅಂತ ಬಂತು. ಇಲ್ಲ, ನಾವು ಕೇಳಿದ್ದೇ 3 ಸ್ಥಾನ. ಅದಕ್ಕೆ ಕಾರಣ ರಾಷ್ಟ್ರದ ಚುನಾವಣೆ, ದೇಶದ ಚುನಾವಣೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ನಾವು ಗೌರವ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ದೇವೇಗೌಡರು ಸಾಹೇಬರು ತಗೊಂಡಂಥ ತೀರ್ಮಾನ. ಹಾಗಾಗಿ ಅವತ್ತು ನಾವು ಗೊಂದಲ ಕೆಡೆ ಮಾಡಿಕೊಟ್ಟಿಲ್ಲ, ಈಗಲೂ ಮಾಡಿಕೊಡೋದಿಲ್ಲ. ಸ್ವಲ್ಪ ಟೈಮ್ ಕೊಡಿ.